ಪ್ರಿಯ ವೀಕ್ಷಕರೇ, ಈ ಸೋಷಿಯಲ್ ಮೀಡಿಯಾ ಅನ್ನೋದೇ ಹಾಗೆ ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಯಾರನ್ನಾದರೂ ಪ್ರಸಿದ್ಧಿ ಮಾಡುವ ಶಕ್ತಿ ಇದೆ. ಯಾರ ಬಳಿ ಕಲೆ ಕೌಶಲ್ಯವಿದೆಯೋ ಅವರು ಇಂತಹ ಮಾಧ್ಯಮಗಳನ್ನು ಬಳಸಿಕೊಂಡು ಚಿರಪರಿಚಿತರಾಗಿ ಬಿಡುತ್ತಾರೆ. ಈ ಸಾಮಾಜಿಕ ಮಾಧ್ಯಮಗಳು ಎಂಥವರನ್ನಾದರೂ ಮೇಲೇಳಿಸುವ ಹಾಗೆಯೇ ಬೀಳಿಸುವ ಶಕ್ತಿಯನ್ನ, ಪ್ರಾಬಲ್ಯವನ್ನ ಪಡೆದುಕೊಂಡಿವೆ. ಇದರಿಂದ ಎಷ್ಟೋ ಜನರು ತಮ್ಮ ದಾರಿಯನ್ನ ಕಂಡುಕೊಂಡಿದ್ದಾರೆ. ಇದನ್ನ ಉತ್ತಮವಾಗಿ ಉಪಯೋಗಿಸಿಕೊಂಡು ಉನ್ನತ ಮಟ್ಟಕ್ಕೂ ಏರಿದ್ದಾರೆ. ಅಲ್ಲದೆ ಹಲವಾರು ಜನರು ಈ ಸೋಷಿಯಲ್ ಮೀಡಿಯಾಗಳಿಂದ ತಮ್ಮ ಅತ್ಯುತ್ತಮ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಅತಿ ಹೆಚ್ಚು ವೈರಲ್ ಆಗುತ್ತಿರುವ ಈ ಹುಡುಗಿಯನ್ನ ನೀವು ಗಮನಿಸಿರಬಹುದು. Mahakumbhamela ದ ಮೊನಾಲಿಸಾಳೆಂದೇ ಈಕೆ ಪ್ರಸಿದ್ಧಿ ಪಡೆಯುತ್ತಿದ್ದಾಳೆ. ಯಾರು ಈ ಯುವತಿ ಎಂಬ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೋಡಲು ಸುಂದರವಾಗಿ ಆಕರ್ಷಿತಳಾಗಿ ಕಾಣುವ ಈಕೆ ಅನೇಕ ಪಡ್ಡೆ ಹುಡುಗರ ಮನಸ್ಸನ್ನ ಕದಿಯುತ್ತಿದ್ದಾಳೆ. ಆ ಆಕರ್ಷಕ ಕಣ್ಣುಗಳಿಗೆ ಅನೇಕರು ಮನಸೋತಿದ್ದಾರೆ. ಸುಂದರವಾಗಿ ಕಾಣಲು ಬ್ಯೂಟಿ ಪಾರ್ಲರ್ಗೆ ಹೋಗಲು ಆತೊರೆಯುವವರ ಮಧ್ಯೆ ಯಾವ ಮೇಕಪ್ ಇಲ್ಲದೆ ನ್ಯಾಚುರಲ್ ಬ್ಯೂಟಿಯನ್ನ ಹೊಂದಿರುವ ಈ ಯುವತಿ ಮಧ್ಯಪ್ರದೇಶದ ಇಂದೋರ್ ಜಿಲ್ಲೆಯವರಾಗಿದ್ದಾರೆ. ವಿಶ್ವದಾದ್ಯಂತ ಗಮನ ಸೆಳೆಯುತ್ತಿರುವ Mahakumbhamela ದಲ್ಲಿ ಈಕೆ ತನ್ನ ಕುಟುಂಬದೊಂದಿಗೆ ರುದ್ರಾಕ್ಷಿ ಹಾರಗಳನ್ನು ಮಾರುತ್ತಿದ್ದಾಳೆ. ವ್ಯಾಪಾರಕ್ಕಾಗಿ ಈ ಯುವತಿ ತನ್ನ ಇಡೀ ಪರಿವಾರದೊಂದಿಗೆ ಪ್ರಯಾಗ್ರಾಜ್ಗೆ ಬಂದಿದ್ದಾಳೆ. ಇವರು ನಾಲ್ಕು ಜನ ಮಕ್ಕಳು, ಅದರಲ್ಲಿ ಈಕೆಯೇ ಹಿರಿಯ ಮಗಳು. ತಂದೆ, ತಾಯಿ, ತಂಗಿಯರು ಹಾಗೂ ಗೆಳತಿಯರೊಂದಿಗೆ ಜೀವನೋಪಾಯಕ್ಕಾಗಿ Mahakumbhamela ದಲ್ಲಿ ರುದ್ರಾಕ್ಷಿ ಹಾರಗಳನ್ನು ಮಾರಿ ಹಣವನ್ನು ಸಂಪಾದನೆ ಮಾಡುತ್ತಿದ್ದಾರೆ. ಶಿವಂ ಬಿಕನೇರಿ ಎಂಬ ಯೂಟ್ಯೂಬರ್ ಈಕೆಯನ್ನ ಗಮನಿಸಿ ಆಕರ್ಷಿತನಾಗಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾನೆ. ಅದೇ ವಿಡಿಯೋ ಈಗ ಭಾರಿ ವೈರಲ್ ಆಗುತ್ತಿದೆ. ಲಕ್ಷಾಂತರ ಜನರು ಲೈಕ್ ಮಾಡಿ ಮೂವತ್ತು ಮಿಲಿಯನ್ಗೂ ಅಧಿಕ ವೀಕ್ಷಣೆಯನ್ನ ಈ ವಿಡಿಯೋ ಪಡೆಯುತ್ತದೆ. ಸೌಂದರ್ಯಕ್ಕೆ ಯಾವ ಬಡತನ ಸಿರಿತನ ಎಂಬ ಮೇಲು ಕೀಳಿಲ್ಲ. ಕೆಸರಿನಲ್ಲಿಯೇ ಅಲ್ಲವೇ ಕಮಲ ಹುಟ್ಟೋದು. ಒಟ್ಟಾರೆಯಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆಯುತ್ತಿರುವ ಈಕೆ, ಈಕೆಯ ಕುಟುಂಬ ಅತ್ಯಂತ ಬಡ ಕುಟುಂಬ. Mahakumbhamela ದ ಎಲ್ಲೋ ಅತ್ಯಂತ ಕೆಟ್ಟ ಸ್ಥಳದಲ್ಲಿ ಟೆಂಟ್ ಹಾಕಿಕೊಂಡು ವ್ಯಾಪಾರಕ್ಕಾಗಿ ಬಂದಿದ್ದಾರೆ. ಈಕೆಯ ವಿಡಿಯೋವನ್ನು ಮಾಡಿದ ಶಿವಂ ಬಿಕನೇರಿ ಈಕೆಗೆ ಐದು ಸಾವಿರ ರೂಪಾಯಿಯನ್ನು ನೀಡಲು ಮುಂದಾದಾಗ ಈಕೆ ತಿರಸ್ಕರಿಸುತ್ತಾಳೆ. ಪಟ್ಟು ಹಿಡಿದಾಗ ಒಂದು ಸಾವಿರ ರೂಪಾಯಿಯನ್ನ ಮಾತ್ರ ಪಡೆಯುತ್ತಾಳೆ. ಇದೇ ಅಲ್ಲವೇ ಬಡವರಿಗಿರುವ ಆತ್ಮಾಭಿಮಾನ. ಈ ವಿಡಿಯೋ ಎಲ್ಲೆಡೆ ವೈರಲ್ ಆದಾಗಿನಿಂದ ಅನೇಕ ಜನರು ಈಕೆಯನ್ನ ಈಕೆಯ ಬಳಿ ಸೆಲ್ಫಿಗೆ ಮುಗಿಬೀಳುತ್ತಿದ್ದಾರೆ. ವ್ಯಾಪಾರಕ್ಕೆ ಅಡ್ಡಿಯುಂಟು ಮಾಡುತ್ತಿದ್ದಾರೆ. ಈಕೆ ಇರುವ ಟೆಂಟ್ಗಳ ಬಳಿ ಹೋಗಿ ಅನೇಕರು ಸೆಲ್ಫಿಗಾಗಿ ಆತೊರೆಯುತ್ತಿದ್ದಾರೆ. ವ್ಯಾಪಾರಕ್ಕಾಗಿ ಅಡಚಣೆಯುಂಟು ಮಾಡುತ್ತಿದ್ದಾರೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದೇ ಹಾಗೆ, ಇದರಿಂದ ಎಷ್ಟು ಒಳಿತೋ ಅಷ್ಟು ಕೆಡುಕು ಇದ್ದೇ ಇರುತ್ತದೆ. ಹಾಗಾಗಿ ಇವರನ್ನು ತಮ್ಮ ಪಾಡಿಗೆ ತಮ್ಮನ್ನ ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಾರೆ. ಸೌಂದರ್ಯದಿಂದ ಹೊಟ್ಟೆ ತುಂಬಿಸಲು ಸಾಧ್ಯವೇ? ಹಾಗಾಗಿ ಅವರನ್ನು ವ್ಯಾಪಾರ ಮಾಡಿಕೊಳ್ಳಲು ಅವರ ಪಾಡಿಗೆ ಬಿಡಬೇಕು. ಈ ಸೋಷಿಯಲ್ ಮೀಡಿಯಾ ಮನಸ್ಥಿತಿಗಳೇ ಹಾಗೆ. ಇನ್ನು ಸ್ವಲ್ಪ ತಿಂಗಳು ಕಳೆದರೆ ಯಾರೂ ಅವರನ್ನ ಗಮನಿಸುವುದಿಲ್ಲ. ಇದಕ್ಕೆ ಪೂರಕವಾಗಿ ಕಚ್ಚಾ ಬದಾಮ್ ಹಾಗೂ ಇನ್ನಿತರ ವೈರಲ್ ಆಗಿದ್ದ ವಿಡಿಯೋ ಸಾಂಗ್ಗಳನ್ನ ಕಾಣಬಹುದು ಹಾಗೂ ಅವರು ಈಗಿರುವ ಸ್ಥಿತಿಯನ್ನ ಅವರನ್ನು ಅವರ ಪಾಡಿಗೆ ವ್ಯಾಪಾರಕ್ಕಾಗಿ ಬಿಟ್ಟು ಬಿಡಬೇಕು. ಇಂತಹ ವೈರಲ್ ವಿಡಿಯೋಗಳು ಎಷ್ಟೋ ನಮ್ಮ ಕಣ್ಣ ಮುಂದೆ ಹಾದು ಹೋಗಿವೆ. ಅವರು ಆ ಕ್ಷಣಕ್ಕೆ ಮಾತ್ರ ನೆನಪಿನಲ್ಲಿದ್ದು ಕ್ರಮೇಣ ಮರೆತೇ ಹೋಗಿಬಿಡುತ್ತಾರೆ. ಹಾಗಾಗಿ ಅವರ ವ್ಯಾಪಾರಕ್ಕೆ ಯಾವುದೇ ಅಡಚಣೆಯನ್ನ ಉಂಟು ಮಾಡದೆ ಅವರ ಪಾಡಿಗೆ ಬಿಡಬೇಕೆಂದು ಹಲವಾರು ಜನರು ಕೇಳಿಕೊಳ್ಳುತ್ತಿದ್ದಾರೆ. ಇದಾಗಿತ್ತು ಆ ಯುವತಿಯ ಕುರಿತಾದ ಕೆಲವೊಂದಿಷ್ಟು ಮಾಹಿತಿ. ಈ ವಿಡಿಯೋ ಕುರಿತಾದ ನಿಮ್ಮ ಅನಿಸಿಕೆ ಏನೆಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅಲ್ಲದೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.